ಜನ ಓಟ್ ಹಾಕಿಲ್ಲ.
ಅಲ್ಲ, ಆರು ಮಂದಿ ಎಂ ಎಲ್ ಅದಾರ.
ಹಾಕಿದ್ರೆ ಆರು ಲಕ್ಷ ಮತ ಬಂದವಲ್ಲ.
ಅದೇ ಜನ ಯಾಕೆ ಓಟ್ ಹಾಕಿಲ್ಲ ಅಂತ ಹೇಳಿ
ಅವಲೋಕನ ಅವಲೋಕನ ಮಾಡಿದ್ವಿ, ನಮ್ಮ ಪಕ್ಷದ ಲೆವೆಲ್ದಲ್ಲಿ ಮಾಡಿದ್ವಿ.
ಏನು ಏನು ಹೇಳಿ, ಜವಾಬ್ದಾರಿ ಯಾರು? ಯಾರ್ ಜವಾಬ್ದಾರಿ ಸರ್?
ಜವಾಬ್ದಾರಿ ಯಾರಂದ್ರೆ ನೋಡಿ, ಹೇಳ್ತೀನಿ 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 ಕೇಳ್ರಿ.
ಯಾರು ಹೊಣೆ ಹೊರ್ತೀರಿ? ಆ ಸೋಲಿಗೆ ಹೊಣೆ ಯಾರು ಹೊರವರು? ಹ್ಞೂ ಸರ್,
ಚುನಾವಣೆ ಸೋಲು ಗೆಲುವಿಗೆ ಕಾರಣಗಳು ಬಹಳ ಇರ್ತಾವೆ, ಒಂದೇ ಕಾರಣ ಇಲ್ಲ, ಬಹಳ ಕಾರಣಗಳಿರ್ತಾವ.
ಹೊಣೆ ಹೊರಬೇಕಲ್ಲ ಒಬ್ರು ಯಾರಾದ್ರೂ ಇದಕ್ಕೆ ಕಾರಣ.
ಹೊಣೆ ಹೊತ್ತಿದ್ದಾರೆ, ಮುಖ್ಯಮಂತ್ರಿ ಹೊತ್ತಿದ್ದಾರೆ, ಉಪಮುಖ್ಯಮಂತ್ರಿ ಹೊತ್ತಿದ್ದಾರೆ, ನಮ್ಮ ಜಿಲ್ಲಾ ನಾಯಕರು ಹೊತ್ತಿದ್ದಾರೆ.
ಯಾರು? ಎಂ ಬಿ ಪಾಟೀಲ್ ಇಲ್ಲ, ಬಿಜಾಪುರದ್ದು ಸರ್.
ಇವತ್ತಿನ ನಾಳೆ ಹೇಳ್ತಾರೆ ಅವ್ರು, ಈ ಜಿಲ್ಲಾ ನಾಯಕರು ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ ಇವತ್ತಿನ ನಾಳೆ.
ಗ್ಯಾರಂಟಿ ಯೋಜನೆ ಕೆಲಸ ಮಾಡಿಲ್ಲ ಸರ್.
ಗ್ಯಾರಂಟಿ ಯೋಜನೆ ನೋಡ್ರಿ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಜನರಿಗೆ, ಬಡವರಿಗಾಗಿ, ಸಾಮಾನ್ಯ ಜನರಿಗೆ ಹೆಲ್ಪ್ ಆಗ್ಲಿಕ್ಕೆ ಮಾಡಿದ್ದದು ಅದು. ಮತ ಹಾಕ್ಲಿಕ್ಕೆ ಮಾಡಿದ್ದಲ್ಲ ಅದು, ಚುನಾವಣೆಗೋಸ್ಕರ ಮಾಡಿಲ್ಲ ಅದು.
ಚುನಾವಣೆ ಸಲುವಾಗಿ ಮಾಡಿಲ್ಲ ಅವರು.
ಇಲ್ಲ,
ಯಾವುದೇ ಒಂದು ಆಸೆ ಆಮಿಷ ಸಲುವಾಗಿ ಮಾಡಿಲ್ಲ, ಜನರಿಗೆ ಹೆಲ್ಪ್ ಆಗ್ಲಿಕ್ಕೆ ಮಾಡಿದೆ.
ಅಲ್ಲ, ಚುನಾವಣೆ ಮುಂಚೆ ಏನಂತಾರಲ್ಲ,
ಅದ್ರ ಫಲಾನುಭವಿಗಳು ಎಲ್ಲಾ ರಾಜ್ಯದ, ಇಡೀ ರಾಜ್ಯದ ಎಲ್ಲಾ ಜನ ಇದ್ದಾರೆ, ಶ್ರೀಮಂತರು, ಬಡವರು ಎಲ್ಲರೂ ಇದ್ದಾರೆ ಅದರಲ್ಲಿ. ಆಯಾ ವರ್ಗದ ಪ್ರಕಾರ ಇದ್ದಾರೆ. ಕೆಲವರು ಬಸ್ನಲ್ಲಿ ಫ್ರೀ ತಿರುಗಾಡಬಹುದು.
ಆರು ಜನ ಒಪ್ಕೋಬೇಕು ಒಪ್ತಾರು.
ಬಿಜೆಪಿ ಬಿಜೆಪಿಯ ಅಪಪ್ರಚಾರವೇ ನಮ್ಮ ಸೋಲಿಗೆ ಸ್ವಲ್ಪ ಕಾರಣ ಆಯ್ತು. ಬಿಜೆಪಿಯವರು ಅಪಪ್ರಚಾರ ಮಾಡಿದ್ರು, ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಅಪಪ್ರಚಾರ ಮಾಡಿದ್ರು.
ಆರು ಜನ ಶಾಸಕರಿಗೆ ಒಬ್ಬರಿಗೆ
ಅದನ್ನು ಘಂಟಾಘೋಷವಾಗಿ ಹೇಳ್ತೀವಿ ನಾವು. ನಮ್ಮ ಕ್ಯಾಂಡಿಡೇಟ್ ಒಬ್ಬ ವಿದ್ಯಾವಂತ, ಒಬ್ಬ ಸುಶಿಕ್ಷಿತ, ಒಬ್ಬ ಹೋರಾಟಗಾರರಿಂದ ಬಂದವರು, ಅವ್ರ ಬಗ್ಗೆ ಬಿಜೆಪಿ ಕ್ಯಾಂಡಿಡೇಟ್ ಅಪಪ್ರಚಾರ ಮಾಡಿದ್ರು, ಸುಳ್ಳು ಅಪಪ್ರಚಾರ ತಿಳಿತಾ.
ಏನು ಏನಂತ ಮಾಡಿದ್ರು?
ಅದರಿಂದನೂ ಜನ ಒಂದು ಸ್ವಲ್ಪ ಕೆರಳಿದ್ರು.
ಸ್ವಲ್ಪ
ಹೇಳ್ಬೇಕಂದ್ರೆ ಈ ಸಲ ಎಷ್ಟು ಒಕ್ಕಟ್ಟಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರುಗಳು ಚುನಾವಣೆ ಮಾಡ್ಯಾರ, ಹಿಂದೆ ಯಾವಾಗಲೂ ಅಷ್ಟು ಒಕ್ಕಟ್ಟಾಗಿ ಮಾಡಿಲ್ಲ.
ವಾರದಲ್ಲಿ ಅಪ್ಪ
ಆದ್ರೂ ಸೋಲಾಗಿದೆ. ಯಾಕಾಗಿದೆ ಅಂತ ನಾವು ಅದ್ರ ಬಗ್ಗೆ ಪರಿಶೀಲಿಸ್ತೀವಿ.
ಲೀಡ್ ಲೀಡ್ ಕಡಿಮೆ ಆಗ್ಯದ, ಮೊದಲಿನಕ್ಕಿಂತ ಲೀಡ್ ಭಾಳ ಕಡಿಮೆ ಆಗ್ಯದ ನೋಡ್ರಿ.
ಮೊದಲು ಎರಡು ಲಕ್ಷ ಗಟ್ಟಲೆ ಆರಿಸಿ ಬರ್ತಾರೆ, ಇವತ್ತು ಐವತ್ತು ಸಾವಿರ ಬಂದಿದೆ.
ಪ್ರಶ್ನೆ ಅದು ಅಲ್ಲ ಸರ್, ಸೋಲಿನ ಹೊಣೆ ಇನ್ನು ಹೊಣೆ ಯಾರು ಹೊತ್ತಿದ್ದೀರಿ?
ಆಗಿದೆ.
ಇಡೀ ಪಕ್ಷನೇ ಹೊತ್ತಿದೆ,
ಯಾರು ಬೇಕಲ್ಲ?
ಎಲ್ಲರೂ
ನೀವು ಒಬ್ರು ಹೊರ್ತಾರ, ನೀವು
ಸೋಲಿನ ಹೊರೆಯಬೇಕಲ್ಲ, ಅದೇನು
ರಿಕಾರ್ಡ್ ಕೊಡು.
ಹೊರ್ತೀರಿ ಅದು ಸೋಲಿನ.
ವಸ್ತುನ ಹೊತ್ಕೊಂಡು ಹೋಗ್ಲಿಕ್ಕ ಹೊತ್ತಿದ್ದಾರೆ, ಎಲ್ಲರೂ ಹೊತ್ತಿದ್ದಾರೆ.
ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ನೋಡಿ ನೋಡಿ, ಅಥವಾ ಜಿಲ್ಲಾ
ಎಲ್ಲರೂ.
ಸಾಮೂಹಿಕ ನೋಡ್ರಿ, ಸಾಮೂಹಿಕವಾಗಿ ಹೊಣೆ ಹೊರ್ತದ ಪಕ್ಷನೇ ಹೊತ್ತಿದೆ.
ಅಧ್ಯಕ್ಷರು ಬರ್ತೀರಾ?
ಮತ್ತೆ ಯಾರು ಹೊರ್ಬೇಕು?
ಇಲ್ಲ, ಪಕ್ಷದಲ್ರಿ ಅದು ಪ್ರಮುಖವಾದಂತ ವ್ಯಕ್ತಿ ಒಂದು ಪ್ರೆಸ್ ಮೀಟ್ ಕರೆದು ಹೇಳತ್ತಾ ಸಾರ್ವಜನಿಕವಾಗಿ.
ಬೇರೆದವ್ರು ನಾವೇ ಹೊರ್ಬೇಕು, ನಾವೇ ಹೊರ್ಬೇಕದು. ಹೇಳ ನಮ್ಮ ನಾಯಕರು ಹೇಳ್ತಾರೆ, ಗ್ಯಾರಂಟಿ ಹೇಳ್ತಾರೆ, ಇವತ್ತಿಲ್ಲ ನಾಳೆ ಹೇಳೇ ಹೇಳ್ತಾರೆ.
ತಂದೆ ಬೈದಿದ್ದಾರೆ.
ನಾವು ಹೊತ್ಕೊಂಡ್ರೆ ಬೆಲೆ ಇಲ್ಲ ಅದಕ್ಕೆ, ನಾಯಕರು ಹೊತ್ಕೋಬೇಕು. ನಾವು ಹೊತ್ಕೊಡ್ತೀನಿ ಸುಮ್ ಕೊಡ್ತೀರನಪ್ಪ ನೀವು, ಇವರು ಸುಮ್ ಕೇಳೋದಿಲ್ಲ ಅವರು.
ಇಲ್ಲಿ ಹೇಳ್ಬಿಡ್ರಿ, ಅದನ್ನ ತುಂಬಿಡ್ತಾರೆ.
ನಿಗಮ ಮಂಡಳಿ ಅಂತ
ಸುಮ್ ಕೊಡ್ತೀರ? ಸುಮ್ ಕೊಡಲ್ಲ, ಯಾಕಂದ್ರೆ ದೊಡ್ಡವ್ರ ಹತ್ರ ಅದಕ್ಕೊಂದು ಇದು ಇರ್ತದೆ.
ನೋಡ್ರಿ.